ಎಲ್ಲರಿಗೂ ಗುರು ಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನಿ ಶ್ರೀಚನ್ನ ಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಶ್ರೀಶೈಲ ಜಗದ್ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾಗಿರ್ತಕ್ಕಂಥ ಆ ಗುರುಗಳ ತಂದೆಯವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಆ ತಂದೆಯವರು ಪೂಜ್ಯ ಪಾದಗಳಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೆ ಮಲ್ಲಯ್ಯ ಶಾಸ್ತ್ರಿಗಳೇ ಹಾಗೂ ಶ್ರೀಶೈಲ ಗುರುಜಿಗಳೇ, ಮಹಾದೇವಣ್ಣವರೇ ಹಾಗೂ ನಮ್ಮ ಶಿರಗುಪ್ಪಿಯ ಸಿದ್ದೇಶ್ವರ ಹೈಸ್ಕೂಲಿನ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಕಾಡದೇವ್ರ ಸರ್ ಅವರೇ, ಮಲ್ಲಪ್ಪ ಸರ್ ಅವರೇ ಹಾಗೂ ವೃಷಭ ಅವರೇ ಹಾಗೂ ಈ ಪಾಠಶಾಲೆಯ ಹಳೆಯ ವಿದ್ಯಾರ್ಥಿಗಳೇ ಮತ್ತು ಈ ಸದ್ಯ ವಿದ್ಯಾಭ್ಯಾಸವನ್ನು ಮಾಡ್ತಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳೇ, ನಾವೆಲ್ಲ ಒಂದಿಲ್ಲ ಒಂದು ಹಂತದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕಾಗಿತ್ತು ಅಂತಂದರೆ ಗುರು ಬೇಕೇ. ಮಹಾಭಾರತದಿಂದ ಹಿಡಿದು ನಾವು ಇಲ್ಲಿವರೆಗೂ ಎಲ್ಲ ಕಥೆಗಳನ್ನು ಕೇಳ್ಕೊತ ಬಂದೀವಿ. ಎಲ್ಲರೊಳಗೂ ಅತ್ಯಂತ ಸರ್ವಶ್ರೇಷ್ಠ ಆಗಿರ್ತಕ್ಕಂಥದ್ದು ಗೌರವ ಇರುವುದು ಗುರುವಿನ. ಹತ್ತು ಹದಿನೈದು ವರ್ಷ ಹಿಂದೆ ಈ ಮಠದೊಳಗೆ ಏನೂ ಇಲ್ಲ ಆಗಿತ್ತು. ಮಲ್ಲಯ್ಯ ಸರಿಗೆ ಗೊತ್ತದ. ಯಾಕ್ರೆ ಸರ್, ಶ್ರೀಶೈಲ ಜಗದ್ಗುರುಗಳು ಯಾವಾಗ ಈ ಮಠಕ್ಕೆ ಬಂದರು, ಬಂದ ನಂತರ ಈ ಮಠದ ಚಿತ್ರವನ್ನೇ ಬದಲಾಯಿತು. ಅವರೊಂದು ಸಂಕಲ್ಪ ಮಾಡಿದರು, ವಿದ್ಯಾರ್ಥಿಗಳಿಗೆ, ನಮ್ಮ ಜಂಗಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಾಗಿತ್ತು ಅಂತೇಳಿ. ಅದಕ್ಕೆ ಮೊದಲಿಗೆ ಏನು ಮಾಡಿರಪ್ಪ ಅಂತಂದ್ರೆ, ನಿಮ್ಮ ಶ್ರೀಶೈಲ ಗುರುಜಿಗಳನ್ನ ತಯಾರು ಮಾಡಲಿಕ್ಕೆ ಶ್ರೀಶೈಲಕ್ಕೆ ಕಳಿಸಿದ್ರು. ಎಲ್ಲಿ ಕಳಿಸಿದ್ರು ಹೇಳ್ರಿ? ಅಲ್ಲಿ ಸಂಸ್ಕೃತ ಮತ್ತು ವಿದ್ಯಾಭ್ಯಾಸವನ್ನು ಕಲ್ಲಿ ಕಳಿಸಿದಾಗ ಅವರು ನಮಗೆ ಕೆಲವೊಂದು ವಿಷಯಗಳನ್ನ ಹಂಚ್ಕೊಂಡಿದ್ರು. ಹೇಳ್ತೇನೆ ನಿಮಗೆ. ನಿಮಗೆ ಎಷ್ಟು ಪುಣ್ಯವಂತರದ್ರಪ್ಪ ಅಂತಂದ್ರೆ, ಹೊಟ್ಟೆ ತುಂಬ ಆಹಾರ ಸಿಗತೈತಿ, ಕಣ್ತುಂಬ ನಿದ್ದೆ ಐತಿ, ಇರ್ಲಾಕ ಆಶ್ರಯ ಐತಿ ನಿಮಗೆ. ಐತಿ ಇಲ್ಲಿ ನಿಮ್ಮೆಲ್ಲರಿಗೆ. ಎಷ್ಟು ವ್ಯವಸ್ಥೆ ಇಟ್ಟಾರಪ್ಪ ಅಂತಂದ್ರೆ ಅತಿ ಬೆಚ್ಚಗಿಟ್ಟಾರ ನಿಮಗೆ. ಅಲ್ಲಿ ಹೆಂಗೆ ಪರಿಸ್ಥಿತಿ ಇತ್ತಂದ್ರ ಊಟಕ್ಕೂ ವ್ಯವಸ್ಥೆ ಇಲ್ಲ ಆಗಿತ್ತಂತ, ಅಷ್ಟು ಕಷ್ಟದ ಪರಿಸ್ಥಿತಿ ಇತ್ತಂತೆ. ಅವ್ರ ಜೊತೆ ಇದ್ದವ್ರ ಎಷ್ಟೋ ವಿದ್ಯಾರ್ಥಿಗಳು ಬಿಟ್ಟು ಬಂದಾರ. ನಿಮ್ಮ ಶ್ರೀಶೈಲ ಗುರು ಜೊತೆ ಇದ್ದವರು ವಿದ್ಯಾಭ್ಯಾಸಕ್ಕೆ ಬಿಟ್ಟು ಬಂದಾರ. ಅವರು ನಿಂತ ಅಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡ ಗುರುವಿನ ಆಶೀರ್ವಾದದೊಂದಿಗೆ ಇಲ್ಲಿ ಬಂದ ನಿಂತಾರ. ಅದಕ್ಕೆ ಯಾಕೆ ಬಂದಾರಪ್ಪ ಅಂತಂದ್ರ ನಿಮ್ಮಂಥ ಎಲ್ಲಾ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಬೇಕು ಅಂತ ಹೇಳಿ ಬಂದಾರ ಅವ್ರು.
ಅದಕ್ಕೆಲ್ಲ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ನಮ್ಮ ಜಗದ್ಗುರು. ಮತ್ತು ಅದಕ್ಕೆ ಇನ್ನೂ ಹೆಚ್ಚು ಕಾರಣೀಕರ್ತರಪ್ಪ ಅಂತಂದ್ರೆ ಅವ್ರ ತಂದೆಯವರು. ಅವರ ಮಗನಿಗೆ ಒಂದ ಮಾತು ಹೇಳ್ರಂತ, ಅಪ್ಪ ನೀವು ಕಲಿದು ಕಲ್ತು ಬರೋದು, ಹಿಂದಿಂದ ಏನು ವಿಚಾರ ಮಾಡೋದಿಲ್ಲ. ಅಂತ ಕಷ್ಟ ಜೀವನ ನಿಮಗಿಲ್ಲ, ಅಂತ ತೊಂದರೆ ನಿಮಗಿಲ್ಲ. ನಿಮಗೆ ಹೆಂಗೆ ವ್ಯವಸ್ಥೆ ಮಾಡಿದಾರಪ್ಪ ಅಂತಂದ್ರೆ ಕಲೀಲಿಕ್ಕೆ ಸಾಕಷ್ಟು ಮಾಡಿದಾರ. ಅದಕ್ಕೆ ಈ ಮಠದೊಳಗೆ ನೀವು ಬಂದಿದ್ದೀರಿ ಅಂತಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ಮಿತ ಆಹಾರ ಹಿತ ನುಡಿ ಇರ್ಬೇಕು ನಿಮ್ಮದು. ಆಹಾರ ಹೆಂಗಿರ್ಬೇಕಂದ್ರೆ ಆರೋಗ್ಯಕ್ಕೆ ಎಷ್ಟು ಬೇಕು ಅಷ್ಟ ಆಹಾರ ತಿನ್ನಬೇಕು, ಮಾತು ಎಷ್ಟು ಆಡ್ಬೇಕು ಅಷ್ಟ ಆಡ್ಬೇಕು. ಈ ಮಠದ ಗೌರವವನ್ನು ಕಾಪಾಡಿಕೊಳ್ಳೋ ಜವಾಬ್ದಾರಿ ನಿಮಗಿರ್ತೈತಿ. ಈ ಮಠದೊಳಗೆ ವಿದ್ಯಾಭ್ಯಾಸಕ್ಕೆ ಬಂದಿರಪ್ಪ ಅಂದ್ರೆ ಮೂರು ವರ್ಷದ ಇಲ್ಲಿ ಇದ್ದೀರಿ ಅಂತಂದ್ರೆ ಈ ಗುರುಗಳಿಗೆ ನೀವು ಕೊಡ್ತಕ್ಕಂಥ ಕಾಣಿಕೆ ಏನಪ್ಪಾ ಅಂತಂದ್ರೆ ಮತ್ತೇನೂ ಅಲ್ಲ, ಶಿಸ್ತುಬದ್ಧ ಜೀವನ ಇದ್ದ ಮಠದೊಳಗೆ ವಿದ್ಯಾರ್ಥಿ ಮಠದ ಗೌರವವನ್ನ ಉತ್ತುಂಗಕ್ಕೆ ಏರಿಸಿರಿ ಅಂತಂದ್ರೆ ಅದಕ್ಕಿಂತ ದೊಡ್ಡ ಕಾಣಿಕೆ ಯಾವುದೂ ಇಲ್ಲ. ನಿಮ್ಮ ಗುರುಗಳು ಹೆಂಗದಾರಪ್ಪ ಅಂತಂದ್ರ ನೀವು ಎಲ್ಲೇ ಇದ್ರಿ ಅಂತಂದ್ರ ನಿಮ್ಮ ಮುಖ ನೋಡ್ರಿ ಅಂದ್ರ ನೀವು ಸುಳ್ಳು ಹೇಳತ್ತಾರೋ ಖರೆ ಹೇಳತ್ತಾರೋ ಸತ್ಯದಿಂದ ಅದಾರೋ ಬರೀ ನಿಮ್ಮ ಮುಖ ನೋಡ್ರಿ ನಾ ಹೇಳ್ತಾರ ಅವ್ರು. ಇದು ನಿಮಗೆ ಮನವರಿಕೆ ಆಗೈತಿ ಆಗೈತಿ ಹಳೆ ವಿದ್ಯಾರ್ಥಿಗಳೆಲ್ಲ ಗೊತ್ತದ, ಬರೀ ನಿಮ್ಮ ಮುಖ ನೋಡ್ರಿ ಹೇಳ್ತಾರ ಅವ್ರು. ಅಷ್ಟೊಂದು ಶಾಸ್ತ್ರದಲ್ಲಿ ಜ್ಯೋತಿಷದಲ್ಲಿ ಪಾರಂಗತದಾಗ್ಯಾರ ನಿಮ್ಮ ವಿದ್ಯಾರ್ಥಿ ಗುರುಗಳು. ಅದಕ್ಕ ಅವ್ರ ಜೊತೆಗೆ ನೀವು ಹೆಂಗಿರ್ಬೇಕು ಅಂತಂದ್ರ ಯಾವಾಗ ಅವ್ರು ನಿಮ್ಮ ಬೋಧನೆಗೆ ಅವ್ರು ಸಿದ್ಧಾಗಿ ಬಂದಿರ್ತಾರಲ್ಲ ಅವಾಗ ನೀವು ರೆಡಿ ಆಗಿರ್ಬೇಕು. ಅಭ್ಯಾಸ ಕಲಿಸ್ಲಕ್ಕ ನಿಮ್ಗೆ ಯಾವಾಗ ಬಂದಿರ್ತಾರಲ್ಲ ಅವಾಗ ನೀವು ರೆಡಿ ಆಗಿರ್ಬೇಕು. ಸಮಯಕ್ಕೆ ಸರಿಯಾಗಿ ಬರುವುದು ವಿದ್ಯಾರ್ಥಿ ಲಕ್ಷಣ. ಗುರುವಿಗೆ ನೀವು ಕೊಡೋದು ಒಂದೇದು ಏನಂತಂದ್ರೆ ಅವರ ಸಮಯಕ್ಕೆ ನೀವು ಸರಿಯಾಗಿ ಬಂದು ನಿಲ್ಲೋದು. ಆಮೇಲೆ ಈ ಗುರು ಪೂರ್ಣಿಮೆಯನ್ನು ನಾವೆಲ್ಲರೂ ಯಾಕೆ ಆಚರಿಸ್ತೀವಿ ಅಂತಂದ್ರೆ ತಾಯಿಯಿಂದ ಹಿಡಿದು ಮೋಕ್ಷದವರೆಗೂ ಕೂಡ ನಾವೆಲ್ಲ ಯಾರ್ಯಾರು ನಮ್ಗೆ ಒಂದೊಂದು ಅಕ್ಷರಗಳನ್ನು ಕಲಿಸ್ತಾರಲ್ಲ ಅವರೆಲ್ಲ ಗುರುಗಳೇ ನಮಗೆ. ಆ ಒಂದು ಗುರುವಿಗೆ ಒಂದು ನಮಸ್ಕರಿಸಿ ಆ ಒಂದು ಗುರುವಿಗೆ ನಾವು ಒಂದು ಧನ್ಯವಾದವನ್ನು ಹೇಳಬೇಕಾಗಿತ್ತು ಅಂತಂದ್ರೆ ಒಂದು ದಿವಸ ಇಟ್ಕೊಂಡಿರ್ತೀವಿ ಅಷ್ಟೇ, ಅದೇ ಗುರು ಪೂರ್ಣಿಮೆ ಅಂತ. ಅಂತ ಒಂದು ಗುರು ಪೌರ್ಣಿಮೆ ದಿವಸ ಹಳೆ ವಿದ್ಯಾರ್ಥಿಗಳು ಬಂದ್ರ ಅವ್ರು ಹಳೆ ವಿದ್ಯಾರ್ಥಿಗಳೆಲ್ಲ ಹಂಚ್ಕೊಂಡ್ರು. ಮಂಜುನಾಥ್ ಅಂತರು ಅವ್ನಿಗೆ ಏನ್ ಮಾತಾಡ್ಲಿಕ್ಕಿನ ಬರುವತ್ತ, ಎಷ್ಟು ಕಣ್ಣ ನೀರು ಉಕ್ಕಿ ಬರ್ಲಾತಿತ್ತಪ್ಪ ಅಂತಂದ್ರೆ ಅವ್ನು ಹೇಳ್ದ, ನಂಗೆ ಕನ್ನಡನ ಓದ್ಲಕ್ ಬರ್ತಿಲ್ಲಾಗಿತ್ರಿ ಅಂತೆ. ಓದಲಿಕ್ಕೆ ಬರಲಾರಂತ ಒಬ್ಬ ವಿದ್ಯಾರ್ಥಿನನ್ನ ಒಬ್ಬ ಶಿಕ್ಷಕನನ್ನಾಗಿ, ಎದಲ್ಲಿ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಒಬ್ಬ ಶಿಕ್ಷಕನನ್ನಾಗಿ ಮಾರ್ಪಡಿಸಿದ ಕೀರ್ತಿ ಯಾರಿಗೆ ಸಲ್ತತಿ ಅಂತಂದ್ರ ನಿಮ್ಮ ಗುರುಗಳಿಗೆ ಸಲ್ತತಿ.
ಅಂದ್ರೆ ನೀವು ವಿಚಾರ ಮಾಡ್ರಿ, ನನಗೆ ಆದ್ ಬರಂಗಿಲ್ಲ ಈದ್ ಬರಂಗಿಲ್ಲ ಅಂಥೇಳಿ ಅನ್ಕೊಂಡು ಕುಂಡ್ಲಕ್ ಹೋಗ್ಬೇಡ್ರಿ, ಪ್ರಯತ್ನ ಶುರು ಮಾಡ್ರಿ. ಅದಕ್ಕ ಒಂದ್ ದಿವಸ ಗುರುಗಳ ಪ್ರವಚನದಾಗ ಹೇಳಿದ್ರು, ಹೊರ ಮಳೆ ಆಗಲೈತಿ, ಮಳೆ ಹನಿಯಾಗಿ ಸುರಿಯುವುದು ಶುರು ಮಾಡು. ಹೆಂಗ್ ಶುರು ಮಾಡೋದಂತ? ಮಳೆ ಹನಿಯಾಗಿ ಸುರಿಯುವುದು ಶುರು ಮಾಡ. ಬರೀ ಒಂದ್ ಹನಿ ಸುರಿದದ್ದು ಹರ್ಕೊಂತ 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 ಸಣ್ಣ ಜಿಳಿ ಜರಿಯಾಗಿ ಶುರು ಆಕೈತಿ. ಜರಿಯಾಗಿ ಶುರು ಆದ್ದು ಕಾಲುವೆಯಾಗಿ ಶುರು ಆಕೈತಿ. ಕಾಲುವೆ ಇದ್ದದ್ದು ಹರಿಯಾಗಿ ಶುರು ಆಕೈತಿ. ಹರಿಯಾಗಿ ಇದ್ದದ್ದು ಹಳ್ಳಾಗಿ ಹರಿಲಿಕ್ಕೆ ಶುರು ಆಕೈತಿ. ಹಳ್ಳ ಇದ್ದದ್ದು ನದಿಯಾಗಿ ಹರಿಲಿಕ್ಕೆ ಶುರು ಆಕೈತಿ. ನದಿಯಾಗಿ ಹರಿಲಿಕ್ಕೆ ಶುರು ಆದದ್ದು ಸಮುದ್ರವನ್ನ ಸೇರ್ತೈತಿ. ನೋಡ್ರಿ, ಒಂದೇ ಒಂದು ಹನಿ. ಏ ನಾ ಒಂದ್ ಹನಿ ಎದಕ್ಕ ಅಂತ ಹೇಳಿ ಆವಾಗ ನಿಮಗೆ ಜೀವನದೊಳಗ ವಿದ್ಯೆ ಅನ್ನೋದು ಹೆಂಗೈತಪ್ಪ ಅಂದ್ರೆ ಒಂದು ಹನಿ ಇದ್ದಂಗ. ನೀವು ಅಲ್ಲಿ ಶುರು ಮಾಡ್ರಿ ಅಂತಂದ್ರ, ಗುರುವಿನ ಮುಖಾಂತರ ಆಶೀರ್ವಾದ ಪಡ್ಕೊಂಡು ಶುರು ಮಾಡ್ರಿ ಅಂತಾರ ಸಮುದ್ರ ಸಾಗರವನ್ನ ಸೇರುವುದು ಬಹಳ ದೊಡ್ಡ ಕೆಲಸ ಇಲ್ಲ ಅಂತ ಹೇಳಿ ನಾ ಭಾವಿಸ್ತೇನೆ. ನೀವು ಅನ್ಬೋದು, ನಾ ಏನ್ ಮಾಡ್ರೂ ಸಾಧ್ಯ ಇಲ್ರಿಲ್ಲ, ನನಗೇನೂ ಆಗಂಗಿಲ್ಲ. ಏನೂ ಮಾಡಲ್ದವಂಗ ಯಾರೂ ಸಹಾಯ ಮಾಡಂಗಿಲ್ಲ. ನೆನಪಿಟ್ಕೋರಿ, ಏನೂ ಮಾಡಲ್ದವ್ರಿಗೆ ಯಾರೂ ಸಹಾಯ ಮಾಡೋದಿಲ್ಲ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ, ಎಲ್ಲರೂ ಬೆನ್ನ ತಟ್ಟಿ ಚಪ್ಪಾಳೆ ತಟ್ಟಿ ನಿಮ್ ಎಲ್ಲಾ ಕೆಲಸಕ್ಕೆ ಸಹಾಯಕ ಇರ್ತಾರ. ಒಪ್ಕೊಂತೀರಿ? ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಎರಡ್ ಸಾವಿರದ ಎರಡನೇ ಇಶ್ಯೂ ಒಳಗ ಬೆಳಗಾವದೊಳಗ ಟಿ ಸಿ ಎಚ್ ಮಾಡ್ತಿದ್ದೆ ನಾನು. ಹೊರಗೆಲ್ಲರಿಗೆ ದೀಡ್ ಲಕ್ಷ ರೂಪಾಯಿ ಡೊನೇಷನ್ ಇತ್ತು. ಎಷ್ಟಂತ ಹೇಳ್ರಿ? ದೀಡ್ ಲಕ್ಷ ರೂಪಾಯಿ ಡೊನೇಷನ್ ಇತ್ತು. ನಮಗ್ ಗೌರ್ಮೆಂಟ್ ಸೀಟ್ ಸಿಕ್ತು ನನಗೆ. ಕೈಲಿ ಯಾಕೆ ಹೋಗಿ ನಿಂತ್ನಿ. ಹೊರಗೆ ನಿಂದಿರ್ಬೇಕಾದ್ರೆ ವರ್ಷಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಾಕೈತಿ. ಹೆಂಗ ಮಾಡೋದು ಅಂತೇಳಿ ವಿಚಾರ ಮಾಡಿದಾಗ ಗುರುಗಳಿಗೆ ಬಂದು ಭೇಟಿ ಆದಾಗ ರುದ್ರಾಕ್ಷಿ ಮಠದೊಳಗೆ ಬರೀ ನಾಲ್ಕು ಸಾವಿರ ರೂಪಾಯಿ ಫೀದಿಂದ ಅಡ್ಮಿಷನ್ ಮಾಡಿ ವರ್ಷ ತನಕ ಊಟ ವ್ಯವಸ್ಥೆ ವಸತಿ ವ್ಯವಸ್ಥೆ ಮಾಡಿಕೊಟ್ರು ನಮ್ಮ ಜಗದ್ಗುರುಗಳು. ಯಾವಾಗ ಹೇಳ್ರಿದು? ಎರಡ್ ಸಾವಿರದ ಎರಡನೇ ಇಸ್ವಿನೊಳಗೆ. ಅಂದ್ರ ಶಿಕ್ಷಣಕ್ಕಾಗಿ ನಮ್ಮ ಜಗದ್ಗುರುಗಳು ಯಾವಾಗಲೂ ಯಾವುದೇ ವಿದ್ಯಾರ್ಥಿ ಯಾವುದೇ ಸಂದರ್ಭದೊಳಗೆ ಬಂದರೂ ಕೂಡ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಆಶೀರ್ವಾದ ಇದ್ದೇ ಇರ್ತೈತಿ ಅವ್ರದ. ಮತ್ತ ಮುಂದಿನ ವರ್ಷ ಏನಾತಿ, ಒಂದ್ ವರ್ಷ ರೊಕ್ಕ ತುಂಬಿದ್ವಿ, ಎರಡನೇ ವರ್ಷಕ್ಕೆ ಹೇಳ್ರು ಆ ವಿದ್ಯಾರ್ಥಿ ಕಷ್ಟದ ಪರಿಸ್ಥಿತಿ ಐತಿ, ಅವ್ರ ರೊಕ್ಕ ನೀವೆಲ್ಲ ತುಂಬೇಡ್ರಿ, ಅವ್ನು ಫ್ರೀಯಾಗಿ ಮಾಡ್ರಪ್ಪ ಅಂತ ಹೇಳಿ ಗುರುಗಳಿಗೆ ಹೇಳಿ ನನ್ನ ಉಚಿತವಾಗಿ ಅಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ರು ಗುರುಗಳು. ಅಂದ್ರ ನಾವ್ ಯಾಕೆ ಈ ಸಂದರ್ಭದಾಗ ನೆನೆಸ್ತೀವಪ್ಪ ಅಂತಂದ್ರ, ಅಂತ ಮಹಾ ಜಗದ್ಗುರುಗಳು ಸನ್ನದಿ ಒಳಗ ನಿಮ್ಮ ಗುರುಗಳನ್ನ ತಂದಿಟ್ಟಾರ, ನಿಮ್ಗೆ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದಾರ. ಅಂತ ಗುರು ಪೌರ್ಣಿಮೆ ದಿವಸ ಆ ಜಗದ್ಗುರುಗಳ ಪಾದಗಳಿಗೆ ನಾ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಯಾಕಪ್ಪ ಅಂತಂದ್ರ ನಿಮ್ಮಂತ ಈ ಶ್ರೀಶೈಲ ಗುರುಜಿಗಳನ್ನ ಅವ್ರು ನಿಮ್ಗೆ ತಂದು ಕೊಟ್ಟಿದ್ದಾರೆ. ಯಾಕಂದ್ರೆ ಸ್ವತಃ ಜಗದ್ಗುರುಗಳು ಇದ್ದಂಗ ಅವ್ರು ನಿಮ್ಗೆ ಪಾಠವನ್ನು ಬೋಧನೆ ಮಾಡ್ಲಿಕ್ಕೆ, ಗುರುಗಳಿಗೆ ಎಲ್ಲಾ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವರು ನಿಮಗೆ ನೀವೊಂದು ಗುರುಗಳನ್ನು ಒದಗಿಸಿದಾರ. ಅಂತ ಮಹಾ ಗುರುಗಳನ್ನ ನಾವೆಲ್ಲ ಪಡೆದಿದ್ದೀವಿ. ಮತ್ತ ನಾವೆಲ್ಲ ಅವರಿಗೆ ಚಿರಋಣಿ ಅಂತ ಹೇಳ್ತಾ, ನಾವು ನೀವೆಲ್ಲ ಈ ಗುರು ಪೌರ್ಣಿಮೆಯನ್ನ ಅತ್ಯಂತ ಆ, ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆ ಗುರುವಿನ ಪಾತ್ರಕ್ಕೆ ನಾವೆಲ್ಲ ಪಡ್ಕೊಳ್ಳೋಣ. ಅವರ ಆಶೀರ್ವಾದ ನಮ್ಮ ಮ್ಯಾಗ ಸದಾ ಇರ್ಲಿ. ಹಾಗೆ ನೀವೆಲ್ಲರೂ ಹೆಂಗಿರ್ಬೇಕು ಅಂತಂದ್ರ ಒಂದ್ ಗಟ್ಟಿ ಮನಸ್ಸು ಮಾಡ್ಬೇಕು. ಹೆಂಗ ಗಟ್ಟಿ ಮಾಡಿಸ್ಬೇಕು ಮನಸ್ಸು ಮಾಡ್ಕಂದ್ರ, ನಂಗೆ ಏನ ತ್ರಾಸ ತೊಂದರೆ ಇದ್ರೂ ಕೂಡ ನಾ ಮೂರು ವರ್ಷ ತಕ ನಾ ವಿದ್ಯಾಭ್ಯಾಸ ಕಲ್ತಾ ಹೊಕ್ಕನು ಅಂತೇಳಿ ನೀವ್ ಏನ್ ಮಾಡ್ಬೇಕು, ಸಂಕಲ್ಪ ಮಾಡ್ಬೇಕು. ನಿಮ್ಮಲ್ಲಿ ಸಂಕಲ್ಪ ಮಾಡ್ತಾರ ಗೊತ್ತೇನು? ಮಾಡ್ತಾರಿಲ್ರಿ, ಪೂಜೆ ಕುಂತಾಗ ಸಂಕಲ್ಪ ಮಾಡ್ತಾರಲ್ಲ, ಹಂಗ ಮೂರು ವರ್ಷ ಕಲಿತೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡ್ರಿ. ಮೂರು ವರ್ಷ ಕಲಿತೀನಿ ಅಂತ ಹೇಳಿ ಹೇಳ್ರಿ, ಸಂಕಲ್ಪ ಮಾಡ್ರಿ, ಗುರುವಿನ ನಮಸ್ಕಾರ ಮಾಡ್ರಿ, ಆಶೀರ್ವಾದ ತೋರಿ, ಸದಾ ನಿಮಗೆ ಯಾವಾಗೂ ಇರ್ತೈತಿ. ಇದು ಹೋದ ನಂತರನು ಎಷ್ಟೋ ವಿದ್ಯಾರ್ಥಿಗಳು ನಮಗೆ ಕೇಳಿದಾರ, ಅಲ್ಲಿ ಹೋದ ನಂತರ ಗುರುಜಿ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಐತಿ, ಬರೀ ನೀವು ಅಷ್ಟ ಕಲಿತನಂತಂದ್ರೂ ಕಲಿಬಹುದು. ನಿಮ್ಮ ಮನ್ಯಾನವರು ಕೂಡ ಮನ್ಯಾಗ ಇರ್ತಾರ, ಅವ್ರ ಆ ಯೂಟ್ಯೂಬ್ ಚಾನಲ್ಗಳನ್ನ ಮುಂಜಾನೆ ಹಚ್ಚಿ ಮಾಡಿ ಅದರಿಂದನೂ ಕೂಡ ನೀವು ವಿದ್ಯಾಭ್ಯಾಸವನ್ನು ಮನೆಯವ್ರು ಮಾಡ್ಬೋದು, ಕಲಿಬೋದು ಅಂತ ಒಂದು ಅವಕಾಶವನ್ನು ಕೂಡ ಆನ್ಲೈನ್ದಲ್ಲಿ ನಿಮ್ಗೆ ಗುರುಜಿಗಳು ಮಾಡಿಕೊಟ್ಟಿದ್ದಾರೆ. ಅದೊಂದು ಯಾಕಪ್ಪ ಅಂತಂದ್ರೆ ಅವರು ವಿದ್ಯೆಯನ್ನ ನೀಡೋದ ಒಂದು ಅವ್ರ ಕೆಲಸ. ಎಲ್ಲೇ ಇರಲಿ, ಯಾವ ಪ್ರಸಾರದೊಳಗೆ ವಿದ್ಯೆ ಕೊಡ್ಲಿಕ್ಕೆ ಸಾಧ್ಯ ಐತೆನೋ ಆ ಎಲ್ಲಾ ವಿಧಾನದೊಳಗೂ ವಿದ್ಯೆಯನ್ನ ನೀಡ್ಲಿಕ್ಕೆ ಅವರು ಮನಸ್ಸು ಮಾಡಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಹಾಗೆ ಆ, ಅತ್ಯಂತ ಖುಷಿ ಸುದ್ದಿ ಐತಿ. ಯಾಕಂತಾರೆ ಅವ್ರ ಕೈಯಾಗ ಕಲ್ತವ್ರ ಶಿಕ್ಷಕರ ಆದ್ರಪ್ಪ ಅಂತಂದ್ರ ಅದಕ್ಕಿಂತ ಭಾಗ್ಯ ಮತ್ತೊಂದು ಗುರುವಿಗೆ ಮತ್ತೊಂದು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದೊಳಗ ಒಂದೆರಡು ಮಾತನ್ನ ಹೇಳಿಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ, ಹೆಂಗಪ್ಪ ಅಂತಾರ, ಅನಿರೀಕ್ಷಿತವಾಗಿ ಬಂದಿರತಕ್ಕಂಥವ್ರು. ನಾವು ಈ ಕಾರ್ಯಕ್ರಮ ಉದ್ದೇಶ ಏನ್ ಮಾತಾಡ್ಬೇಕಂತೇಳಿ ನಮಗೂ ಗೊತ್ತಾಗೋದಿಲ್ಲ. ಇದರಲ್ಲಿ ಎಷ್ಟು ಚಲೋ ಅದನೋ ಅಷ್ಟ ಮಾತು ತಗೋರಿ, ಎಷ್ಟು ಚಲೋ ಅದಾವಲ್ಲ ಅವತ್ನಷ್ಟ ನಿಮ್ ತಲೆ ಇಟ್ಕೋರಿ, ಬೇಡಾದ ಮಾತುಗಳನ್ನ ತೆಗೆದು ಹಾಕ್ರಿ. ಅದಕ್ಕ ಒಂದು ಮಾತು ಹೇಳ್ತೇನೆ ಲಾಸ್ಟ್ಕ, ಜೀವನವೆಂಬ ಜೋಳಿಗೆಯಲ್ಲಿ ಕಲ್ಲು ಸಕ್ಕರೆಗಳನ್ನೇ ಆಯ್ದುಕೊಳ್ಳಬೇಕು ಹೊರತು ಬೇವಿನ ಬೀಜಗಳನ್ನಲ್ಲ ಅಂತ. ನಮಗೊಂದು ಜೋಳಿಗೆ ಅಂದ್ರೆ ನಮ್ಮ ಮನುಷ್ಯನ ಒಂದು ಮೆದುಳಿದ್ದಂಗ, ಆ ಮೆದುಳದಾಗ ಯಾವ್ಯಾವ ಚಲೋ ಹಾಕ್ಬೇಕಂದ್ರೆ ಎಷ್ಟು ಕಲ್ಸಕ್ಕರೆ ಅಂತ ಒಳ್ಳೆ ಒಳ್ಳೆ ಗುಣಗಳದಾವಲ್ಲ ಅವತ್ ನಟ ಇಟ್ಕೊಳಕ್ ಶುರು ಮಾಡ್ರಿ ನೀವು. ನಿಮ್ಮ ತಲೆ ಹೆಂಗ ಆಕೈತಿ ಅಂದ್ರೆ ಕಲ್ಸಕ್ಕರೆ ಇದ್ದಂಗ ಆಕೈತಿ. ಅದ ಬೇವಿನಕಾಯಿ ತುಂಬ್ಕೊಳಕ್ ಹೋದ್ರಿ ಅಂದ್ರೆ ದಿವಸ ನಿಮ್ದು ಏನಾಕೈತಿ, ಶರೀರ ಬೇವು ಆಕೈತಿ. ಅದಕ್ಕೆ ಕಹಿ ಬೇಕೋ ಬೇ ಬೇವು ಬೇಕೋ ಎಂಬುದು ನಿರ್ಧಾರಕ್ಕೆ ಯಾರೂ ಹೊಣೆರಲ್ಲ, ನೀವೇ ನಿಮ್ಮ ಮನುಷ್ಯನ ಗುರುಗಳು. ಮೊದಲು ನೀವು ಗುರು, ನೀವು ನಿಮ್ಮ ಮನುಷ್ಯನ ಗುರು, ನಂತರ ನಾವು ಎಲ್ಲ ಕಾರಣೀಕರ್ತರು. ಈ ಸಂದರ್ಭದಲ್ಲಿ ನಾನೂ ಒಬ್ಬ ಶಿಕ್ಷಕ. ಈ ಶಿಕ್ಷಣಕ್ಕೆ ಎಷ್ಟೇ ನಾವು ದಿನ ಮಕ್ಕಳಿಗೆ ಪಾಠ ಮಾಡ್ತೀವಿ, ಆದ್ರೆ ಈ ಸಂದರ್ಭದಲ್ಲಿ ಮಾತುಗಳನ್ನು ಹೇಳೋದು ಬಹಳಷ್ಟು ಕಷ್ಟ. ಆದರೂ ಒಂದೆರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನಾನು ನಮಸ್ಕಾರವನ್ನು ಸಲ್ಲಿಸಿ ನನ್ನೊಂದು ಮಾತು ಮುಗಿಸ್ತೇನೆ.